ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಎಪಿಸೋಡು ಸಿಕ್ಕಾಪಟ್ಟೆ ಸೈಕ್ ಆಗಿತ್ತು. ಆ್ಯಂಡ್ ಈ ಗಿಲ್ಲಿ ಉರ್ಸೋದ್ರಲ್ಲಿ ಪಿ ಎಚ್ ಡಿ ಮಾಡ್ಬಿಡೋಣ ಅನ್ಸಿದ್ದು ಗುರು. ಯಪ್ಪ, ಈ ಲೆವೆಲ್ಗೆ ಉರ್ಸೋದ? ನನಗೆ ಫಸ್ಟ್ ಟೈಮ್ ಅನ್ಸಿದ್ದು ಸುದೀಪ್ ಸರ್ ಬಂದು ಏನು ಬೈದೇ ಹೋದ್ರು ಪರವಾಗಿಲ್ಲ ಅಶ್ವಿನಿ ಗೌಡ ಅವ್ರಿಗೆ ಅಂತ. ಯಾಕಂದ್ರೆ ಗಿಲ್ಲಿ ಏನೇನ್ ಕರ್ನಾಟಕ ಜನತೆಯ ಮನಸ್ಸಿನ ಮಾತಿತ್ತು ಎಲ್ಲಾನು ಎತ್ತಿ ಕೆಡವು ಬಿಡೋನೆ ಅತ್ಲಾಗಿ ಹೊಡಿಯಕ್ಕೆಲ್ಲ ಹೋಗಿ ಅಲ್ಲಿ ಸೆಟ್ ಉದುರೋಗುತ್ತೆ ಯಪ್ಪ. ಅದ್ರ ಹೋಗಿ ಆಮೇಲೆ ಮಾತಾಡೋಣ ಹೋಗ್ತಾ ಹೋಗ್ತಾ. ಸ್ಟಾರ್ಟಿಂಗ್ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಎಪಿಸೋಡಲ್ಲಿ ನಮ್ಮ ಅಶ್ವಿನಿ ಗೌಡ ಅವರು ಉಪವಾಸ ಸತ್ಯಾಗ್ರಹ ಇತ್ತಲ್ಲ, ಅದಕ್ಕೆ ಬಿಗ್ ಬಾಸ್ ಅವರು ಕರೆದು, ಬಿಗ್ ಬಾಸ್ನ ಮನೆ ಮನೆ ಮಗ ಮನೆ ಮಗಳಾಗಿರೋದ್ರಿಂದ ಅಶ್ವಿನಿ ಗೌಡ ಅವ್ರನ್ನ ಕರೆದು ಸಾಂತ್ವನ ಮಾಡಿ ಹಾಲು ಕೊಟ್ಟು ಉಪವಾಸ ಸತ್ಯಾಗ್ರಹನ ಮುಗಿಸ್ತಾರೆ. ಆ್ಯಂಡ್ ಕೆಲವೊಂದು ಕಡೆ ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ಸಲ್ಲಿ ಅವ್ರು ಮಾಡಿದ್ದು ತುಂಬ ಸರಿ ಅಂತಲೇ ಅನಿಸ್ತು ನನಗೆ. ಯಾಕಂದರೆ ಏನೇ ಇರಲಿ, ಏನೇ ದ್ವೇಷ ಇರಲಿ, ಏನೇ ಇರಲಿ, ಬಟ್ ಬಟ್ ಅವ್ರು ಮಾಡಿದಾಗ ಅನ್ಸಲ್ಲ ಗುರು ನಮಗೂ ಆ್ಯಸ್ ಎ ಹ್ಯೂಮನ್ಸ್ ಆದ್ರೂ ಇವ್ರಿಗೆ ಆಗಬೇಕು ಅನ್ನೋ ಥರ ಫೀಲ್ ಬಂದ್ಬಿಡ್ತದೆ. ಬಟ್ it's okay, finally ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ಸಲ್ಲಿ ಒಂದು ಕರೆದು ಮಾತಾಡಿಸಿ ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಆ್ಯಂಡ್ ಬಿಗ್ ಬಾಸ್ ಆಟನೇ ಇದಲ್ಲ ಅಂತ ಹೇಳಿ ಬುದ್ಧಿ ಹೇಳಿ ಅವ್ರಿಗೆ ಊಟ ಹಾಲು ಕುಡಿಸ್ಬಿಟ್ಟು ಸಮಾಧಾನ ಮಾಡಿ ಕಳಿಸ್ತಾರೆ. ಆ್ಯಂಡ್ ಅಲ್ಲಿ ಕೇಳಿದಾಗ ನಮ್ಮ ಅಶ್ವಿನಿ ಗೌಡ ಅವ್ರ ಕಂಪ್ಲೇಂಟ್ಸ್ ಒಳ್ಳೆ ಅಪ್ಪ ಅಮ್ಮ ಬಂದಾಗ ಟೀಚರ್ಸ್ ಬಂದ್ಬಿಟ್ಟು ಸ್ಟೂಡೆಂಟ್ಸ್ ಬಗ್ಗೆ ಹೇಳ್ತಾರಲ್ಲ, ಆ ರೀತಿ ಇತ್ತು ಅಂತ ಅನಿಸ್ತು ನನಗೆ. ಗಿಲ್ಲಿ ಬಗ್ಗೆ ಮಾತಾಡಿದಾಗಿರ್ಬೋದು, ಗಿಲ್ಲಿ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಾನೆ, ಟಾರ್ಗೆಟ್ ಮಾಡ್ತಿದ್ದಾನೆ ಪರ್ಸ್ನಲ್ ಆಗಿ. ಆ್ಯಂಡ್ ರಘು ಅವರು ತುಂಬಾ ಫಾಸ್ಟ್ ಬಂದಿದ್ದು ಮೂರನೇ ವಾರದಿಂದನೂ ಇದೇ ರೀತಿ ಆಡ್ತಿದ್ದಾರೆ ಈ ಥರದ್ದೆಲ್ಲ. ಸಿಂಪಲ್ ಗೈಸ್, ನಮ್ಗೆ ರೆಸ್ಪೆಕ್ಟ್ ಬೇಕು ಅಂದರೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಇಷ್ಟೇ ಬೇಸಿಕ್ ರೂಲ್ಸ್ ಅದು. ನಾನು ಹೇಳೋದು ಇಷ್ಟು ಮೆಚುರಿಟಿ ಇರೋರು, ಇಷ್ಟು ಹೋರಾಟಗಳನ್ನ ಮಾಡಿರೋರು, ಇಷ್ಟೊಂದು ಆಸ್ತಿ ಪಾಸ್ತಿ ಹೊಂದಿರೋರು, ಇಷ್ಟೊಂದು ಸೀರಿಯಲ್ ಸಿನಿಮಾಗಳು ಮಾಡಿರೋರಿಗೆ ಇದೊಂದು ಬೇಸಿಕ್ ಸೆನ್ಸು. ನನಗೆ ಅದು ಏನಕ್ಕೆ ಏನು ಅವ್ರ ಆಟದ ವೈಖರಿಗೋಸ್ಕರ ಹಂಗೆ ಮಾಡ್ತಿದಾರೋ ಒಂದೊಂದ್ಸತಿ ಗೊತ್ತಾಗಲ್ಲ. ಸೊ ನನಗೇನದು ವ್ಯಾಲಿಡ್ ಅನ್ಸ್ಲಿಲ್ಲ ಅಲ್ಲ ಅಲ್ಲೇನೋ ಮಾತಾಡಿದ್ರು ಅದು. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಿದ್ದು ಹೇಗಿತ್ತಪ್ಪ ಅಂದ್ರೆ, ಅವರನ್ನೇ ಅವ್ರು ಹೇಳ್ಕೊತಾ ಇರೋದು, ಅವ್ರು ಏನೇನು ಮಾಡಲ್ಲ, ಅವ್ರು ಏನೇನು ಮಾಡ್ತಾರೆ, ಸಾರಿ ಏನೇನು ಮಾಡ್ತಾ ಇದ್ರೆ ಬಿಗ್ ಬಾಸ್ ಮನೇಲಿ ಕಿತಾಪತಿಗಳನ್ನ ಅದನ್ನೇ ಗಿಲ್ಲಿ ಅವ್ರು ಮಾಡ್ತಿದ್ರೆ ಅನ್ನೋ ಥರ ಹೇಳ್ದಂಗೆ ಇತ್ತು ನನಗೆ. ಸೊ ಏನ್ ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಅವರು ಸರಿ ಆಯ್ತು ಹೋಗುವ ಅನ್ನೋ ಥರ ಹೇಳಿ ಕಳಿಸ್ತಾರೆ. ಆಮೇಲೆ ಈ ಕ್ಯಾಪ್ಟನ್ಸಿ ಕಂಟೆಂಟರ್ ಇರ್ತಾರಲ್ಲ, ಅವ್ರನ್ನ ಓಟ್ಸ್ ಮುಖಾಂತರ ಸೆಲೆಕ್ಟ್ ಮಾಡಿದ್ರೆ ಓಟ್ ಅದು ಇಂಡೈರೆಕ್ಟ್ ಆಗಿ ಒಂದು ಲೆಕ್ಕದಲ್ಲಿ ಓಟ್ಸ್ ಅನ್ನೋ ಥರನೇ ಇತ್ತು. ಈ ಕಡೆ ಮೂರು ಜನ ನಮ್ಮ ಯಾರು ಧ್ರುವಂತು, ರಾಶಿಕಾ ಮತ್ತೆ ಅಭಿ ಅಭಿಷೇಕ್ ಕೂತ್ಕೊಂಡಿರ್ತಾರೆ. ಈ ಕಡೆ ಅಶ್ವಿನಿ ಮಾತೆ, ನಮ್ಮ ರಾಜಮಾತೆ ಅವ್ರು ಕೂತ್ಕೊಂಡಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಯಾರ ಯಾರ ಫೋಟೋ ಲಾಸ್ಟಲ್ಲಿ ಉಳಿಯುತ್ತೋ ಅವರೇ ಬಿಗ್ ಬಾಸ್ನ ಕಂಟೆಂಡರ್, ಅಂದ್ರೆ ಕ್ಯಾಪ್ಟನ್ಸಿ ಕಂಟೆಂಡರ್ ಅಶ್ವಿನಿ ಅವ್ರ ಜೊತೆ ಆಡ್ಬೋದಾಗಿರ್ತದೆ. ಅಲ್ಲಿ ನನಗೆ ಸ್ವಲ್ಪ ಆಶ್ಚರ್ಯ ಅನ್ಸಿದ್ದು ನಮ್ಮ ಕಾವ್ಯ ಮತ್ತು ಸ್ಪಂದನ ಅವರ ಒಂದು ನಡೆ. ಯಾಕೆಂದ್ರೆ ಆ ಜಲಸ್ ಆದ್ರೋ ಅಥವಾ ಫಸ್ಟ್ ವುಮೆನ್ ಎಲ್ಲ ಆಗ್ಬಿಡ್ತಾಳೆ, ರಾಶಿಕಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಟಾಸ್ಕ್ ಗೆದ್ದು ಬಿಡ್ತಾಳೆ ಅಂತ ಅನಿಸ್ತೋ ಅಥವಾ ಏನೋ ಗೊತ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅವರು ಆ, ರಾಶಿಕನ ಬೇಡ ಅಂತ ಅಪೋಸ್ ಮಾಡಿ ಅಭಿಷೇಕ್ನ ಮಾಡ್ತಾರೆ. ಆಮೇಲೆ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅಥವಾ ಬೇರೆಯವ್ರ ಜೊತೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳ್ತಾರೆ ಅಭಿಷೇಕ್ ಕರೆಕ್ಟಾಗಿ ಸ್ಟ್ಯಾಂಡ್ ತಗೊಳ, ಕರೆಕ್ಟಾಗಿ ಆಟ ಆಡ್ತಿಲ್ಲ ಹಾಗೆ ಹೇಗೆ ಅಂತ. ಸೊ ಕರೆಕ್ಟಾಗಿ ಆಟ ಆಡದೆ ಇರೋನ್ನ, ಕರೆಕ್ಟಾಗಿ ಸ್ಟ್ಯಾಂಡ್ ತಗೊಳ್ದೇ ಇರೋನ್ನ, ಎಲ್ಲೂ ಕಾಣಿಸ್ಕೊಂಡೇ ಇರೋನ್ನ, ಕಳೆದೋಗಿರೋನ್ನ ನೀವು ಹೇಗೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡ್ತೀರಿ ಒಬ್ಬ ಕ್ಯಾಪ್ಟನ್ಸಿ ಓಟಕ್ಕೆ? ಗೊತ್ತಿಲ್ಲ ನನಗೆ. ಆ್ಯಂಡ್ ಅದಾದ್ಮೇಲೆ ಧ್ರುವಂತ್ ಅವ್ರ ಹೆಸರು ಹೇಳ್ತಾರೆ ನಮ್ಮ ರಘು ಅವರು. ಎಲ್ಲೋ ಒಂದ್ ಕಡೆ ಈ ವಾರದ ಆಟ ಅಂತ ನೋಡಿದಾಗ ಅದು ವ್ಯಾಲಿಡ್ ಅಂತಾನೆ ಅನಿಸ್ತು ನನಗೆ. ಆ್ಯಂಡ್ ಗಿಲ್ಲಿ ಅವರು ರಾಶಿಕ್ ಅಂತ ತಗೋತಾರೆ because ಈ ವಾರ ಅವ್ರ ಟೀಮಲ್ಲಿ ತುಂಬಾ ಚೆನ್ನಾಗಿ ಎಫರ್ಟ್ಸ್ ಹಾಕಿ ಆಡಿದ್ರು ಅಂತ. ಅಲ್ಲಿವರೆಗೂ ಓಕೆ. ಫೈನಲಿ ಲಾಸ್ಟಲ್ಲಿ ಅಭಿಷೇಕ್ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಅಂದ್ರೆ ಅಶ್ವಿನಿ ಗೌಡ ಅವ್ರ ಜೊತೆ ಆಡೋಕ್ಕೆ ಸೆಲೆಕ್ಟ್ ಕೂಡ ಆಗ್ತಾರೆ. ಅಲ್ಲಿವರೆಗೂ ಓಕೆ. ಅದಾದ್ಮೇಲೆ ಕಾವ್ಯ ಅವರು ಇದ್ರ ಹತ್ರ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಗಿಲ್ಲಿ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ಈ ಮೊದಲನೇ ಮಹಿಳಾ ಕ್ಯಾಪ್ಟನ್ ನೀನೇ ಆಗ್ಬೇಕು ಹಾಗೆ ಹಾಗೆ ಅಂತ ಮಾತು ಕೊಟ್ಟಿದ್ದೆ ಮರ್ತ್ಬಿಟ್ಟ, ಡಬಲ್ ಸ್ಟ್ಯಾಂಡರ್ಡ್ ಥರ, ಅಂದ್ರೆ ನನಗೂ ಹೇಳಿ ಇನ್ನೊಬ್ರಿಗೆ ಹೇಳ್ತಾ ಇದೆಯಾ ಅನ್ನೋ ಥರ. ಬಟ್ ಅದೇ ನನಗೆ ಅರ್ಥ ಆಗ್ತಿಲ್ಲ, ಇಷ್ಟೊಂದು ಜಲಸು ಒಳ್ಳೇದಲ್ಲ ಕಾವ್ಯ ಅವ್ರಿಗೆ. ಆ್ಯಂಡ್ ಕೆಲವ್ರು ಬಂದು ಹೇಳ್ಬೋದು ಇಲ್ಲಿ ಅದನ್ನ ಕಮೆಂಟ್ ಸೆಕ್ಷನಲ್ಲಿ, ಇಲ್ಲ ಕಾವ್ಯ ಅದನ್ನ ಕಾಮಿಡಿ ಮಾಡಿದ್ದು ಹಾಗೆ ಅಂತ. ನನ್ಗೆ ಅದು ಕಾಮಿಡಿ ಥರ ಕಾಣಿಸ್ಲಿಲ್ಲ ನನಗೆ ಪರ್ಸ್ನಲಿ. ನಿಮ್ಗೆ ಕಾಣಿಸಿದ್ರೆ ಖುಷಿ. ನನ್ಗೆ ಕಾಮಿಡಿ ಥರ ಕಾಣಿಸ್ಲಿಲ್ಲ. ಎಲ್ಲೋ ಒಂದ್ ಕಡೆ ರಾಶಿಕಾ ಮೇಲೆ ಇದ್ದಿದ್ದಂಥ ಜಲಸ್ ಕಾಣಿಸ್ತು. ಆ್ಯಂಡ್ ಸ್ಪಂದನ ಹೋಗ್ಬಿಟ್ಟು ಹೇಳ್ತಾಳೆ, ಹುಡುಗಿರು ಕ್ಯಾಪ್ಟನ್ಸಿ ಆಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ರಾಶಿಕಾಗ ಓಟ್ ಹಾಕೋದು ಸರಿ ಅಲ್ಲ ಅಂತ. ಹೆಣ್ಣಿಗೆ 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 ಹೆಣ್ಣೆ ಶತ್ರು ಅನ್ನೋದು ಪ್ರೂವ್ ಆಗುತ್ತೆ ಇಲ್ಲಿ. ಆ್ಯಂಡ್ ಅಫ್ಕೋರ್ಸ್ ಆ ಪಾಯಿಂಟ್ ಸರಿ, ಅಂದ್ರೆ ಹುಡುಗಿರು ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಕಾರಣಕ್ಕೆ ರಾಶಿಕಾಗ ಓಟ್ ಹಾಕಿ ಅಂತ ಯಾರು ಹೇಳಿಲ್ಲ ಅಲ್ಲಿ. ಬಟ್ ರಾಶಿಕಾ ಡಿಸರ್ವ್ಡ್ ಇದ್ರು ಅಂತ ನನಗನ್ಸುತ್ತೆ. ಆ್ಯಂಡ್ ಅದಾದ್ಮೇಲೆ ಫೈನಲ್ ಅಭಿಷೇಕ್ ಅವ್ರು ಸೆಲೆಕ್ಟ್ ಆಗ್ತಾರೆ. ಅಭಿಷೇಕ್ ಅವ್ರಿಗೆ ನಮ್ಮ ಅಶ್ವಿನಿ ಅವರ ಮಗ ಸದ್ಯಕ್ಕೆ ಅವ್ರಿಗೆ ಒಂದು ಅಪ ಒಂದು ಏನ್ ಬೇಕಾಗತ್ತೆ, ಇಬ್ರು ಬೆಂಬಲಿಗರು ಬೇಕಾಗತ್ತೆ. ಬಿಗ್ ಬಾಸ್ ಅವ್ರು ಹೇಳ್ತಾರೆ ಅಶ್ವಿನಿ ಗೌಡ ಅವ್ರಿಗೂ ಆ್ಯಂಡ್ ಅಭಿಷೇಕ್ ಅವ್ರಿಗೂ ಇಬ್ರು ಬೆಂಬಲಿಗರು ಇಟ್ಕೊಂಡು ಆಡ್ಬೇಕು, ಡಿಸ್ಟ್ರಾಕ್ಟ್ ಆಗ್ಬೇಕು. ಹನ್ನೆರಡು ಗಂಟೆಗೆ ಸಮೀಪವಾಗಿ ಯಾರು ಎಣಿಸ್ತಾರೆ ಅವ್ರು ವಿನ್ ಅಂತ. ಫಸ್ಟ್ ಆಫ್ ಆಲ್ ಅಶ್ವಿನಿ ಗೌಡ ಅವ್ರಿಗೆ ಈ ಟಾಸ್ಕ್ ಅರ್ಥನೇ ಆಗಿಲ್ಲ. ಲಾಸ್ಟಿಗೆ ಬರೋಣ, ಅದನ್ನ ಅರ್ಥನೇ ಆಗಿಲ್ಲ. ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಅಭಿಷೇಕ್ ಅವ್ರು ರಿಕ್ವೆಸ್ಟ್ ಮಾಡ್ತಾರೆ ಇದೇ ನಮ್ಮ ಗಿಲ್ಲಿ ನಟನ ಹತ್ರ ಆ್ಯಂಡ್ ಕಾವ್ಯ ಹತ್ರ. ಕಾವ್ಯ ಬಿಡಿ ಏನೋ ಫ್ರೆಂಡು ರಿಕ್ವೆಸ್ಟ್ ಮಾಡಿದ್ರು. ಗಿಲ್ಲಿನ ಕಂಡ್ರೆ ಆಗಲ್ವಲ್ಲ ಗುರು, ನೀನು ಹೇಳ್ತಿದ್ದಲ್ಲ ಗಿಲ್ಲಿ ಏನು ಕಿತ್ ಗುಡೆ ಹಾಕಿಲ್ಲ, ಕಿತ್ತವ ಹಾಕಿಲ್ಲ, ಮೂರು ಜನದ ಬಿಟ್ಟು ಹೊರಗಡೆ ಬಂದ್ರೆ ಅವನ ಆಟನೇ ಏನು ಇಲ್ಲ, ಝೀರೋ, ಮಾತಾಡೋದ್ ಬಿಟ್ಟು ಬೇರೆ ಏನೂ ಇಲ್ಲ, ಕಾಮಿಡಿ ಮಾಡ್ತಾನೆ, ಸಿಲ್ಲಿಯಾಗಿ ಆಡ್ತಾನೆ, ತೇಜಾವಧೆ ಮಾಡ್ತಾನೆ, ಈ ಥರ ಎಲ್ಲ ಹೇಳ್ದವನ್ನೇ ಬೇಕಾಯ್ತು ನಿನಗೆ ಕೊನೆಗೆ ಆಟ ಆಡೋಕ್ಕೆ. ಬೇ ನಿಮ್ಮ ಸೇಫ್ ಫ್ರೆಂಡು ಜೊತೆಗೆ ಇನ್ನೊಬ್ರು ಇದ್ರಲ್ಲ, ನಿಮ್ಮ ಕಾಂಪಿಟೇಟರ್, ಸೇಫ್ ಗೇಮ್ ಆಡೋದಕ್ಕೆ ಕಾಂಪಿಟೇಷನಲ್ಲಿ ಇದ್ದೀರಲ್ಲ ಧನು, ಅವ್ರನ್ನ ಕರ್ಕೊಂಡು ಆಡಿಸ್ಬೇಕಿತ್ತು. ಇಲ್ಲಾಂದ್ರೆ ನಿಮ್ಮ ಸ್ಪಂದನ ಕರ್ಕೊಂಡು ಆಡಿಸ್ಬೇಕಿತ್ತು. ಇಲ್ಲ ನಿಮ್ಮ ರಾಜಮಾತೆಗೆ ಹೇಳ್ಬಿಟ್ಟು ಅಷ್ಟು ಜಾನಿ ಅವ್ರನ್ನ ಕಳ್ಸ್ಕೋಬೇಕಿತ್ತು. ಇವಾಗ ಏನಕ್ಕೆ ಬೇಕಿತ್ತು ಗಿಲ್ಲಿ ನಿನಗೆ? ನಿನ್ನ ಗೆಲುವಿಗೆ ಮೇನ್ ಕಾ ರೀಸನ್ನೇ ಗಿಲ್ಲಿ. ಹಾಯ್ ಅಮ್ಮ, ಹನ್ನೆರಡು ನಿಮಿಷ ಎಣ್ಸೋದಿರ್ಲಿ, ಏನ್ ಆಗ್ತಿದೆ ಅಂದ ಕ್ಷಣ ಅನ್ ಅಂತ ಒಂದು ಕ್ಷಣ ದಂಗಾಗೋಗ್ಬಿತ್ತು ಅಶ್ವಿನಿ ಮಾತೆ ಅವ್ರ ಫೇಸ್ ನೋಡಿದಾಗ ನನಗೆ. ನನಗೆ ಒಂದು ಒಂದು ಲೆವೆಲ್ಗೆ ಎಲ್ಲಿವರೆಗೂ ನಕ್ಕೆ ನಕ್ಕೆ ಅಂದ್ರೆ ಕೊನೆ ಕೊನೆ ನನಗೆ ಅಯ್ಯೋ ಬಿಟ್ಬಿಡೋಗಿಲ್ಲ ಪಾಪ ಹೋಗ್ಲೇ ಇಲ್ಲ ಬದುಕಳಿ ಅನ್ನೋ ಥರ ಫೀಲ್ ನನಗೆ ಆಗೋಯ್ತು ಪರ್ಸ್ನಲಿ.
ಯಾವುದೇ ಎಪಿಸೋಡಲ್ಲೂ ಈ ಲೆವೆಲ್ಗೆಲ್ಲ ನಕ್ಕಿಲ್ಲ ಗುರು ನಾವು. ಯಪ್ಪ, ನನಗೆ ಒಂದೊಂದು ಮಾತುಗಳು, ರಾಜಮಾತೆ ನೀನು ಇವತ್ತು ಸತ್ತೆ ಅಂತ ಹೇಳಿದ್ದು, ಕೊಟ್ರೆ ಅಲ್ಲಿ ಸೆಟ್ ಉದ್ರೋಗ್ಬಿಡ್ಬೇಕು, ತಲೆ ಚಿಪ್ಪ ಎಗ್ರೋಗ್ಬಿಡ್ಬೇಕು ಅಂದಿದ್ದು. ಅಯ್ಯೋ ಮೇಡಮ್, ಹನ್ನೆರಡು ನಿಮಿಷ ಆಗಿ ಮದ್ದೂರು ದಾಟಿ ಮೈಸೂರಿಗೆ ಹೋಗ್ಬಿಟ್ಟಿದಾರೆ ನಮ್ಮ ಜೊತೆ, ಮದ್ದೂರಲ್ಲೇ ಇಳ್ಕೋಬೇಕಿತ್ತು ನೀವು ಅಂದಿದ್ದು. ಆ್ಯಂಡ್ ಮರ್ಯಾದೆ ಬಗ್ಗೆ ಮಾತಾಡಿದ್ರು. ಆ್ಯಂಡ್ ಕಾವ್ಯ ಕೂಡ ಅಷ್ಟೇ, ಕಾವ್ಯ ಕ- ಸ್ವಲ್ಪ ಕಮ್ಮಿ ಮಾತಾಡಿದ್ರು, ಬಟ್ ಪಾಯಿಂಟ್ಸ್ಗಳೆಲ್ಲ ಅವರಲ್ಲಿ ಅವರಲ್ಲಿ ಏನೇನಿತ್ತು ಹೇಳ್ಕೊಳಕ್ಕೆ ಎಲ್ಲಾನು ಹೇಳ್ಬಿಟ್ರು. ನೀವು ಒಬ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ ಅನ್ನೋದಾಗಿರ್ಬೋದು, ನೀವು ಮಾಡಿದ್ನೇ ಅಲ್ವಾ ಇವರೆಲ್ಲರೂ ಇವಾಗ ಮಾಡ್ತಿರೋದು ಅನ್ನೋದಾಗಿರ್ಬೋದು. ಸೊ ಕರ್ಮ is ಬೂಮರಿಂಗ್ ಅಂತಾರಲ್ಲ ಹಾಗೆ ಅಶ್ವಿನಿ ಗೌಡ ಅವರು. ಆಮೇಲೆ ಅಶ್ವಿನಿ ಗೌಡ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ತೇಜವಧಿ ಅಂದ್ರೆ. ತೇಜವಧಿ ಏನ್ ಗೊತ್ತಾ? ಒಬ್ರನ್ನ ಎಸ್ ಕ್ಯಾಟಗರಿ ಅನ್ನೋದು, ಒಬ್ರನ್ನ ಸ್ಲಮ್ ಅನ್ನೋದು, ಒಬ್ರನ್ನ ಅಮಾವಾಸ್ಯೆ ಅಂತ ಹೇಳೋದು, ಒಬ್ರನ್ನ ಫ್ರೀ ಟಿಕೆಟ್ ಅಂತ ಹೇಳೋದು, ಇನ್ನೊಬ್ರನ್ನ ಕಾಮಿಡಿ ಪೀಸ್ ಅಂತ ಹೇಳೋದು, ಆ, ಇನ್ನೊಬ್ಬನ ಹುಚ್ಚ ಅಂತ ಹೇಳೋದು, ಹೋಗಲು ಬಾರಲ್ಲ ಅಂತ ಏಕವಚನದಲ್ಲಿ ಬಾಯಿಗೆ ಬಂದಂಗೆ ಒಳ್ಳೆ ಸ್ಲಮ್ಮಲ್ಲಿ ಮಾತಾಡೋ ಥರ ಮಾತಾಡಿ ಕಿರ್ಚಾಡಿ ಎಲ್ಲರ ಮೇಲೆ ಒಂಥರ ದರ್ಪ ತೋರಿಸೋದು. ಸೊ ಇದನ್ನ ಹೇಳ್ತಾರೆ ತೇಜವಧೆ ಅಂತ. ನನ್ನ ಪ್ರಕಾರ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಯಾರ್ದಾದ್ರೂ ಮರ್ಯಾದೆ ತೆಗ್ದಿರೋದೇ ಅಂದ್ರೆ ಅದು ಅಶ್ವಿನಿ ಗೌಡ ಅವರೇ. ಅಂಡ್ ಇವ್ರೊಬ್ರಿಗೆ ಮರ್ಯಾದೆ ಇಲ್ಲ ಗುರು. ಅಲ್ಲಿ ಬಂದಿರೋ ಒಬ್ಬ ಚಿಕ್ಕ ಹುಡುಗಿಯಿಂದ ಹಿಡಿದು ದೊಡ್ಡ ದೊಡ್ಡ ಎಲ್ಲ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಅಲ್ಲಿ ಅವ್ರದೇ ಆದಂತ ಒಂದು ಹೊರಗಡೆ ಐಡೆಂಟಿಟಿ ಇದೆ. ಸೊ ನನ್ಗನ್ಸಿದ್ದು ಅದೇ, ಆ, ಸರಿಯಾಗಿ ವಾಪಸ್ ಕೊಟ್ರು ಸೇರ್ಕೊಂಡು. ಅಂಡ್ ಇಡೀ ಬಿಗ್ ಬಾಸ್ ಮನೆ ಬಿದ್ದು ಬಿದ್ದು ನಗ್ತಾ ಇತ್ತು. ಅಂಡ್ ಅಭಿಷೇಕ್ಗೆ ಫೈನಲಿ ನಮ್ಮ ಗಿಲ್ಲಿನೇ ಬೇಕಾಯಿತು ಅವನ್ನ ಕ್ಯಾಪ್ಟನ್ ಮಾಡೋದಕ್ಕೆ. ಕ್ಯಾಪ್ಟನ್ ಯಾವಾರ ಆಗ್ಲಿ ಗುರು, ವೈಸ್ ಕ್ಯಾಪ್ಟನ್ ಬಿಗ್ ಬಾಸ್ ಮನೆ ಗಿಲ್ಲಿನೇ. ಒಂದ್ ಹೇಳ್ತೀನಿ ಕೇಳಿ, ಆರ್ ಸಿ ಬಿಲಿ ಕೊಹ್ಲಿ, ಬಿಗ್ ಬಾಸ್ ಅಲ್ಲಿ ಗಿಲ್ಲಿ. ಇಲ್ಲ ಅಂದ್ರೆ ವರ್ತ್ ವೇಸ್ಟ್ ಅದು. ಆರ್ ಸಿ ಬಿ ಮ್ಯಾಚ್ ನೋಡೋಕ್ಕಾಗಲ್ಲ, ಇಲ್ಲಿ ಬಿಗ್ ಬಾಸ್ ಶೋ ನೋಡೋಕ್ಕಾಗಲ್ಲ. ಸೊ ಮಜ್ಜಾ ಇತ್ತು. ಅಂಡ್ ರಕ್ಷಿತಾ ಶೆಟ್ಟಿ ನನಗೆ ನಿನ್ನೆ ಎಪಿಸೋಡಲ್ಲಿ ಒಂಥರ ಧ್ರುವ ಅಂತ ಹೇಳ್ತಿದ್ದ ಗೊತ್ತ ಒಂದೊಂದ್ಸತಿ, ಅವ್ರು ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಆಡ್ತಾರೆ, ಮ್ಯಾನು ಅಂದ್ರೆ ಎಲ್ಲಿ ನೋಡಿ ಹೊಡಿತಾರೆ, ಯೋಚನೆ ಮಾಡಿ ಆಡ್ತಾರೆ ಅಂತ ನನಗೆ ಅದು ಫೀಲ್ ಆಯ್ತು ನಂಗೆ ನಿನ್ನೆ ಇಷ್ಟ ನಿನ್ನೆ ಎಪಿಸೋಡಲ್ಲಿ. ನಿನ್ಗೆ ಒಬ್ಬ ವ್ಯಕ್ತಿ ಹತ್ರ ಇವಾಗ ಸರಿ ಇದೆಯಾ ಅಂದ ತಕ್ಷಣ ಇಷ್ಟು ದಿವಸ ಅವ್ರು ಮಾಡಿದ್ದೆಲ್ಲ ಸರಿ ಅಥವಾ ಇವಾಗ ಅವ್ರು ಮಾಡ್ತಿದಾರಲ್ಲ ಮಾತ್ರ ಮಾಡ್ತಿರೋದೆಲ್ಲ ಸರಿ ಅಂತ ಅನ್ನೋಕ್ಕಾಗಲ್ಲ. ಆ್ಯಂಡ್ ನೀವು ಹೋಗ್ಬಿಟ್ಟು ಯಾರ ವ್ಯಕ್ತಿತ್ವ ಸರಿ ಇಲ್ಲ ಅಂತ ಕಳಪೆ ಕೊಟ್ರಿ ಗಿಲ್ಲಿ, ಗೊತ್ತಿಲ್ಲ ನನ್ಗೆ ನಿಜವಾಗ್ಲೂ ಶಾ ಕಳಪೆ ಕೊಟ್ಟಿದ್ದು ಬೇಜಾರಿಲ್ಲ ನನ್ಗೆ, ಕೊಟ್ಟಿದ್ದ ರೀಸನ್ ವ್ಯಕ್ತಿತ್ವ ಗೊತ್ತಿಲ್ಲ ನನಗೆ ಅದು ಏನಕ್ಕೆ ಏನು ಎತ್ತ. ನನ್ಗೆ ಅದು ಧ್ರುವ ಅಂತ ಹೇಳ್ತಿದ್ ಮಾತು ನಿನ್ನೆ ಫೀಲ್ ಆಗೋಯ್ತು ನನ್ಗೆ. ಅಂದ್ರೆ ಜೊತೆ ಇದ್ಕೊಂಡು ಯಾರಾದ್ರೂ ಒಬ್ರು ಮುಂದೆ ಹೋಗ್ತಿದ್ದಾರೆ ಅಥವಾ ಯಾರೋ ಒಬ್ರು ನನ್ಗಿಂತ ಮುಂದೆ ಹೋಗ್ತಿದ್ದಾರೆ ಅಂದಾಗ ಎಲ್ಲೋ ಒಂದ್ ಕಡೆ ಅವ್ರನ್ನ ಒಂಚೂರು ಡೌನ್ ಮಾಡೋ ಅಂತ ಪ್ರಯತ್ನಗಳಾಗ್ತಾ ಇದೆ ಅನ್ನೋ ಒಂದು ಫೀಲ್ ಆಯ್ತು ನನಗೆ. ನನ್ಗೆ ಈಗಲೂ ಬೇಜಾರಿಲ್ಲ, ರಕ್ಷಿತಾ ಶೆಟ್ಟಿ ಗೆದ್ರು ಬೇಜಾರಿಲ್ಲ, ಗಿಲ್ಲಿ ಗೆದ್ರು ಬೇಜಾರಿಲ್ಲ, ರಘು ಗೆದ್ರು ಬೇಜಾರಿಲ್ಲ. ಬಟ್ ನಾನು ರಕ್ಷಿತಾ ಶೆಟ್ಟಿಯಿಂದ ಅದನ್ನ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಂಡ್ ಇವಳು ಯಾರು ನಮ್ಮ ಸ್ಪಂದನ, ಸ್ಪಂದನ ಅಭಿ ಧನು ಇದಾರಲ್ಲ, ನಾನು ಹೇಳೋದು ಅಶ್ವಿನಿ ಗೌಡ ಅಂತ ಶತ್ರು ಇದ್ರೂ ಪರವಾಗಿಲ್ಲ, ಇಂಥ ಮಿತ್ರರಂದ್ರೂ ಬೇಡ. ಧನು ಅಭಿ ಕಂಡ್ರಾಗಲ್ಲ, ಅಭಿಗ್ ಧನು ಕಂಡ್ರಾಗಲ್ಲ, ಕಾವ್ಯಂಗ ಯಾರು ಇವಳು ಸ್ಪಂದನಂಗೆ ಕಾವ್ಯನ್ ಕಂಡ್ರನೇ ಆಗಲ್ಲ, ಕ- ಕಾವ್ಯಂಗೆ ಅಭಿ ಕಂಡ್ರೂ ಆಗಲ್ಲ. ಬರೀ ಸುಮ್ಮನೆ ಎದುರುಗಡೆ ಓವರ್ ಬಿಲ್ಡಪ್ ಡ್ರಾಮಾಗಳು ಮಾಡ್ಕೊಂಡು ಬದುಕ್ತಾ ಇರೋದು. ಸೊ ಈ ಥರದ ಫ್ರೆಂಡ್ಶಿಪ್ ಬೇಡವೇ ಬೇಡ ಗುರು. ಬಿಗ್ ಬಾಸ್ ಮನೇಲಿ ಅಂತಲ್ಲ, ರಿಯಲ್ ಲೈಫಲ್ಲೂ ಬೇಡ ಇವರು. ಸೊ ತುಂಬಾ ಸೇಫ್ ಗೇಮರ್ಸ್ ಇವ್ರು ಮೂರು ಜನನೂ ಅಷ್ಟೇ. ಬಟ್ ಆದಷ್ಟು ಬೇಗ ಹೊರಗಡೆ ಬರ್ತಾರೆ. ನನ್ಗೆ ನನ್ಗೆ ನಿನ್ನೆ ಎಪಿಸೋಡ್ ನೋಡಿದ ಫೀಲ್ ಆಗಿದೆ, ಅಟ್ಲೀಸ್ಟ್ ಅಶ್ವಿನಿ ಗೌಡ ಬೇಕಾದ್ರೆ ಟಾಪ್ ಫೈವ್ ಒಳಗಡೆ ಬರ್ತಾರೆ, ಬಟ್ ಇವ್ರಂತೂ ಯಾವುದೇ ಕಾರಣಕ್ಕೂ ಬರಲ್ಲ ಇವ್ರುಗಳು.
ಆ್ಯಂಡ್ ಬಂದ್ರು ಕೂಡ ಬೇಜಾರಿಲ್ಲ ನನಗೆ ಅಶ್ವಿನಿ ಗೌಡ ಅವ್ರು, ಯಾಕಂದ್ರೆ ಒಂದು ನೆಗೆಟಿವ್ ವಿಲನ್ ಸ್ಟ್ರಾಂಗ್ ಆಗಿದ್ರೇನೆ ಹೀರೋಗೆ ಬೆಲೆ. ಸೊ ಆ್ಯಂಡ್ ನಿಮಗೆ ಆಮೇಲೆ ನಮ್ಮ ಗಿಲ್ಲಿ ನಟ ಹೋಗ್ಬಿಟ್ಟು ಕಾವ್ಯ ಮತ್ತೆ ಹೋಗ್ಬಿಟ್ಟು ಅವ್ರ ಹತ್ರ ಸಾರಿನೂ ಕೂಡ ಕೇಳ್ತಾರೆ, ಯಾರ ಹತ್ರ, ನಮ್ಮ ರಾಜಮಾತೆ ಹತ್ರ. ಆ್ಯಂಡ್ ಅದು ಅವರು ದೊಡ್ಡ ಗುಣ. ಆ್ಯಂಡ್ ಕೇಳಿದ ರೀತಿನೂ ಅದನ್ನು ಫನ್ನಾಗೆ ಕೇಳಿ ಮುಗಿಸ್ದ ಗಿಲ್ಲಿ. ನಾನು ಅದನ್ನೇ ಹೇಳೋದು ಗುರು, ಅವನ ಸೋಲ್ನಲ್ಲಿ ನಾನು ತುಂಬಾ ಸತಿ ಹೇಳಿದ್ದೀನಿ, ಅವನ ಡೌನ್ಫಾಲಲ್ಲಿ ನಗುವನ್ನು ಕಂಡ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ಹತ್ರ ಯಾರು ಏನೂ ಮಾಡ್ಕೊಳಕ್ ಆಗಲ್ಲ. ಸೂರಜ್ ಒಂದೊಂದ್ಸತಿ ಹೇಳ್ತಿರ್ತಾನೆ, ಗಿಲ್ಲಿಗೆ ಕಾಂಪಿಟೇಟರ್ ಇಲ್ಲಿ ಒನ್ ಮ್ಯಾನ್ ಶೋ ಒಂದು ಅಂತ. ಸೊ ಕಷ್ಟ ಇದೆ ಅವನ್ನ ಕುಗ್ಸೋದಿರ್ದೆ ಎಲ್ಲ ತುಂಬಾ ಕಷ್ಟ ಇದೆ. ಇವ್ನು ಲೆಕ್ಕ ಹಾಕೊಳ್ಳಿ, ಅವ್ನ ರಾಜಮಾತೆ ಅವ್ರು ಕುತ್ಕೊಂಡು ಹೇಳ್ತಾ ಇರ್ತಾರೆ ಜಾನ್ವಿ ಹತ್ರ, ಅವ್ನು ತುಂಬಾ ಕ್ಯಾಲ್ಕುಲೇಟಿವ್, ಅವ್ನಿಗೇನಾದ್ರೂ ವಿದ್ಯೆ ಬುದ್ಧಿ ಒಂದ್ ಸ್ವಲ್ಪ ರಾಜಕೀಯ ಜ್ಞಾನ ಅಥವಾ ನಮ್ಮ ಸಂವಿಧಾನ ತಿಳ್ಕೊಂಡ್ಬಿಟ್ಟಿದ್ರೆ ಅವ್ನ ಹಿಡಿಯಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಚಾಲುಕಿದಾನ ಅವನು ಅಂತ. ಸೊ ಶತ್ರುನು ನಿನ್ ಬಗ್ಗೆ ಮಾತಾಡ್ತಾನೆ, ಶತ್ರುನು ನಿನ್ನ ಪ್ರೈಸ್ ಮಾಡ್ತಾನೆ ಅಂದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ, ಆ ವ್ಯಕ್ತಿಯ ಮೆಂಟಾಲಿಟಿ ಅಂಡ್ ಆ ವ್ಯಕ್ತಿಯ ಒಂದು ಏನಂತಾರೆ, ಆ, ಅಂದ್ರೆ ಜೀವನನ ಸುಮಾರು ತ ಸುಮಾರು ರೀತಿಯಲ್ಲಿ ನೋಡ್ತಾರೆ ಎಲ್ಲರೂ. ಬಟ್ ನನಗೆ ಲಾಸ್ಟ್ ಸೀಸನ್ ಹನುಮಂತ ಹೇಳಿ ಅನ್ಸಿದ್ದು, ಇಷ್ಟು ಲೈಟಾಗೂ ಲೈಫ್ನ ತಗೋಬೋದಾ ಅಂತ. ಆ್ಯಂಡ್ ಈ ಸತಿ ಗಿಲ್ಲಿನ ನಾವು ನನ್ ನಾನು ನೋಡ್ತಾ ಕಲ್ತಿದ್ದು, ನನಗೆ ನಿನ್ಗೆ ಎಷ್ಟೇ ಅವಮಾನ ಮಾಡ್ಗುರು, ನಿನ್ನ ಚೀಪಾಗಿ ಕಾಣು, ನಿನ್ ಏನಾರ ಬನಿ ಬಡವ ಅನ್ನು, ಬನಿನ ಹಾಕೊಂಡಿಲ್ಲ ಅನ್ನು, ಕೆರ್ಕತಾನೆ ಅನ್ನು, ವಸ್ತು ಅನ್ನು, ಕಾಮಿಡಿ ಪೀಸ್ ಅನ್ನು, ಎಲ್ಲವನ್ನು ಅಂದ್ರೆ ಜನಗಳು ಕಲ್ಲು ಎಸಿತಾರಲ್ಲ ನಮ್ಮ ಮೈ ಮೇಲೆ, ಅವೆಲ್ಲವನ್ನು ಮೆಟ್ಲುಗಳನ್ನ ಕಲ್ಲನ್ನ ಮೆಟ್ಲುಗಳನ್ನಾಗಿ ಮಾಡ್ಕೊಂಡು ನಾವೊಂದು ಉತ್ತುಂಗಕ್ಕೆ ಏರ್ಬೋದು ಅನ್ನೋ ಥರದ ವ್ಯಕ್ತಿತ್ವ ನನಗೆ ಗಿಲ್ಲಿಯಲ್ಲಿ ಕಾಣಿಸೋದು. ಅವ್ನು ಯಾರು ಎಷ್ಟೇ ನೆಗೆಟಿವ್ ಮಾಡಲಿ, ಜೊತೆಲಿದ್ದಾರೆ ಆಡ್ಕೋತಿರ್ತಾರೆ, ತಲೆನೇ ಕೆಡ್ಸ್ಕೊಳ್ಳಲ್ಲ ಅವನು. ಸೊ ನಿಜವಾಗ್ಲೂ ಅದೊಂಥರ ರೇರ್ ಕ್ಯಾರೆಕ್ಟರ್ಸ್, ಅದು ಎಲ್ಲರಿಗೂ ಬರೋದಿಲ್ಲ. ಆ್ಯಂಡ್ ಅದಾದ್ಮೇಲೆ ಫೈನಲಿ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗ್ತಾರೆ. ಆ್ಯಂಡ್ ಉತ್ತಮ ಕಳಪೆ ಬರೋಣ. ಈ ವಾರದ ಉತ್ತಮನ ಎಲ್ಲರ ಮನೆಯವರೆಲ್ಲ ಸೇರಿ ಸೂರಜ್ ಕೊಟ್ಟಿದ್ದಾರೆ. ಆ್ಯಂಡ್ ಕಳಪೆನ ಅಶ್ವಿನಿ ಗೌಡ ಅವರಿಗೆ ಕೊಟ್ಟಿದ್ದಾರೆ. ಕಳಪೆ ನನ್ನ ಪ್ರಕಾರ ಇವರು ಅಶ್ವಿನಿ ಗೌಡ ಅವರು ಇರಲಿಲ್ಲ, ಅವ್ರಿಗಿಂತ ಬೆಟರ್ ಆಪ್ಷನ್ ಇದ್ರು. ಉತ್ತಮ ಸೂರಜ್ ಓಕೆ. ನನಗೆ ಈ ವಾರದ ಉತ್ತಮ ಅಂತ ಬಂದಾಗ ನನ್ಗೆ ಪರ್ಸ್ನಲಿ ಯಾರು ಫೀಲ್ ಆಗಿಲ್ಲ ಈ ವಾರದ ತುಂಬಾ ಚೆನ್ನಾಗಿ ಆಡಿದ್ರು ಇವರು ಅನ್ನೋ ಥರ. ಯಾಕಂದ್ರೆ ಎಲ್ಲರೂ ಒಂದೊಂದಾದ್ರೂ ಅಪ್ಪಿದ್ರು ಡೌನ್ ಇದ್ರು, ಅಪ್ಪಿದ್ರು ಡೌನ್ ಇದ್ರು. ಮೇ ಬಿ ರಾಶಿಕಾ ಒಂದು ಸ್ವಲ್ಪ ಟಾಸ್ಕಲ್ಲಿ ಎಲ್ಲ ಅವಳು ಆಡಿರೋ ಎಲ್ಲ ಟಾಸ್ಕಲ್ಲಿ ಅವಳು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಅವಳ ಕಡೆಯಿಂದ ಗೆಲುವನ್ನ ಕೊಟ್ಟಿದ್ಲು. ಒಂದು ರಾಶಿಕಾ ಕನ್ಸಿಡರ್ ಮಾಡ್ಬೋದಿತ್ತು. ಇನ್ನೊಂದು ಅದೇ ಇವ್ರು ಹೇಳ್ತಿರ್ತಾರಲ್ಲ, ತಪ್ಪು ನಡೆದಾಗ ಹೋಗಿ ಮಾತಾಡ್ಬೇಕು ಅಂತ. ಹಂಗ್ ಲೆಕ್ಕ ಹೋದ್ರೆ ರಘು ಅವ್ರಿಗೆ ಹೋಗಿ ಬುದ್ಧಿ ಹೇಳಿದ್ದು, ಆಮೇಲೆ ಗಿಲ್ಲಿಗೆ ಹೋಗಿ ಬುದ್ಧಿ ಹೇಳಿದ್ದು, ಈ ಥರದ್ದೆಲ್ಲ ನೋಡಿದಾಗ ರಕ್ಷಿತಾ ಕೊಡ್ತಿದ್ರೇನೋ ಇವರೆಲ್ಲ. ಎಸ್ಪೆಷಲಿ ಕಿಚ್ಚನ ಚಪ್ಪಾಳೆನ ನನಗೆ ರಕ್ಷಿತಾ ಶೆಟ್ಟಿ ಕೊಡ್ಬೋದು ಈ ಸತಿ. ಅದು ಏನು ಪ್ಲಾನ್ ಮಾಡ್ಬಿಟ್ಟು ಮಾಡಿದ್ರ ಅಥವಾ ಏನೋ ನನ್ಗಂತೂ ದೇವರನೇ ಗೊತ್ತಾಗ್ತಿಲ್ಲ ಅದು. ಯಾಕಂದ್ರೆ ರಕ್ಷಿತಾ ಶೆಟ್ಟಿ ಎಲ್ಲ ಒಂದ್ ಕಡೆ ಅಶ್ವಿನಿ ಗೌಡ ವಿರುದ್ಧ ನಿಂತಾಗ ರಘು ಆಗ್ಲಿ ಗಿಲ್ಲಿ ಆಗ್ಲಿ ಅವ್ರಿಗೆ ಜೆನ್ಯೂನ್ ಆಗಿ ಸಪೋರ್ಟ್ ಮಾಡಿದ್ರು. ಬಟ್ ಇಲ್ಲೆಲ್ಲ ಒಂದ್ ಕಡೆ ಬಂದ್ಬಿಟ್ಟು ನೀವುಗಳೇ ಸರಿ ಇಲ್ಲ, ನಿಮ್ ನಿಮ್ ಕಡೆಯಿಂದ ತಪ್ಪಾಗ್ತಿದೆ ಅಂತ ಹೇಳ್ತಿದ್ದಾರೆ ರಕ್ಷಿತಾ ಶೆಟ್ಟಿ.
ಅದು ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಿದ್ರೆ ನನಗದು ಎಲ್ಲ ಒಂದ್ ಕಡೆ ಧ್ರುವಂತ ಅವ್ರ ಮಾತುಗಳನ್ನ ಪದೇ ಪದೇ ನೆನಪಿಸ್ತು ನಿನ್ನೆ ಎಪಿಸೋಡು ಅಥವಾ ಈ ವಾರ ಪೂರ್ತಿ. ನೋಡೋಣ ಏನಾಗುತ್ತೆ ಏನು ಎತ್ತ ಅಂತ. ಆ್ಯಂಡ್ ಈ ವಾರ ಬಿಗ್ ಬಾಸ್ ಮನೆಯಿಂದ ರಿಷಾ ಅವರು ಎಲಿಮಿನೇಟ್ ಆಗ್ತಾ ಇದ್ದಾರೆ. ಆ್ಯಂಡ್ ಶನಿವಾರದ ಏನೋ ಪ್ರಾಬ್ಲಮ್ ಇರೋದ್ರಿಂದ ಶುಕ್ರವಾರ ನಿನ್ನೆ ಆಲ್ರೆಡಿ ಎಪಿಸೋಡ್ ಶೂಟ್ ಆಗಿದೆ. ಸೊ ರಿಷಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಆ್ಯಂಡ್ ನಿಮಗೆಲ್ಲ ಏನೇನು ಅನ್ನಿಸ್ತು ಇವತ್ತಿನ ಎಪಿಸೋಡು? ವಾರದ ಕತೆ ಕಿಚ್ಚನ ಜೊತೆಗೆ ನಾನು ನಿಜವಾಗ್ಲೂ ಇದೇ ಇಲ್ಲ, ಏನಂತಾರೆ ಎಕ್ಸ್ಪೆಕ್ಟೇಷನ್ ಇಲ್ಲ. ಗಿಲ್ಲಿ ನನಗೆಲ್ಲನೂ ಸ್ಯಾಟಿಸ್ಫೈ ಮಾಡ್ಬಿಟ್ಟ ನಿನ್ನೆ ಒಂದು ಇಪ್ಪತ್ತು ನಿಮಿಷದಲ್ಲಿ. ಆ್ಯಂಡ್ ನನಗೆ ಫಸ್ಟ್ ಟೈಮ್ ಅಶ್ವಿನಿ ಗೌಡ ಅವ್ರು ನೋಡಿದಾಗ ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಪಾಪ ಅಂತ ನಾನು ಫೀಲ್ ಆಗಿದ್ದು. ನಿಮ್ಗೆ ಅನಿಸ್ತು ನಿನ್ನೆ ಎಪಿಸೋಡು ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಸಖತ್ ಎಂಟರ್ಟೈನ್ಮೆಂಟ್ ಆಗಿದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಈ ಸೀಸನ್ನ ಬೆಸ್ಟ್ ಒಂದೊಂದು ಇಪ್ಪತ್ತು ನಿಮಿಷ ನನಗೆ ನೋಡೋಕೆ ಸಿಕ್ಕಿದ್ದು. ನಿಮಗೆ ಎಷ್ಟೆಲ್ಲ ಖುಷಿ ಆಯಿತು ಏನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ Arjun Kannadiga zero zero four ಅಂತ ನಂದು ಪೇಜ್ ಇದೆ, ದಯವಿಟ್ಟು ಅಲ್ಲಿ ಫಾಲೋ ಮಾಡಿ. ನಂದು ಕೆಲವೊಂದು ರೆಗ್ಯುಲರ್ ಆಗಿ ವೀಡಿಯೋಸ್ ಬ ಏನಕ್ಕೆ ಬರಲ್ಲ ಅಂದರೆ ಕೆಲವರು ಕಮೆಂಟ್ ಆಗ್ತಾ ಇರ್ತೀರಾ. ಫಸ್ಟ್ ಆಫ್ ಆಲ್ ನಾನು ಶುರು ಮಾಡಿ ಇಷ್ಟು ಕಮ್ಮಿ ದಿನಕ್ಕೆ ನಿಮ್ಮ ಈ ಪ್ರೀತಿ ಸಪೋರ್ಟು ಸಿಕ್ಕಾಪಟ್ಟೆ ದೊಡ್ಡದು ನನಗೆ. ಬಟ್ ಏನಂದರೆ ನಾನು ಫೋಟೋಗ್ರಫಿ ಫೀಲ್ಡಲ್ಲಿರೋದ್ರಿಂದ ಟ್ರಾವೆಲ್ ಮಾಡ್ತಾ ಇರ್ತೀನಿ, ಹುಷಾರಿರಲ್ಲ. ಈಗ ನಾನು ಈ ನಾಲ್ಕು ದಿವಸದಲ್ಲಿ ಮೂರಿಂದ ನಾಲ್ಕು ಊರುಗಳು ಟ್ರಾವೆಲ್ ಮಾಡಿದ್ದೀನಿ. ಒಂದೊಂದು ಹತ್ರ ಶೂಟ್, ಒಂದೊಂದು ಹತ್ರ ಒಂದೊಂದು ವೀಡಿಯೋ ಶೂಟ್ ಮಾಡಿರೋದು. ಹೋದಲ್ಲೆಲ್ಲ ವೀಡಿಯೋ ಶೂಟ್ ಮಾಡೋಕ್ಕೂ ಒಂದಿಷ್ಟು ಸಮಸ್ಯೆಗಳಿರ್ತದೆ. ಆ್ಯಂಡ್ ಅದ್ರ ಎಡಿಟಿಂಗ್ ಪ್ರೋಸೆಸ್ಗೆ ಒಂದಿಷ್ಟು ಸಮಸ್ಯೆಗಳಿರ್ತದೆ. ಮೇನ್ ವೀಡಿಯೋ ಶೂಟಿಂಗ್ ಪ್ರಾ ನನಗೆ ಭಾಳ ಹಿಂಸೆ ಆಗೋದು. ಯಾಕಂದರೆ ಇವತ್ತು ಬೇರೆ ಊರು, ನಿನ್ನೆ ನೈಟ್ ಬೇರೆ ಊರಲ್ಲಿದೆ. ಸೊ ಈ ಥರದ್ದು ಇರೋದ್ರಿಂದ ಜೊತೆಗೆ ಎಪಿಸೋಡ್ ನೋಡಿ ವೀಡಿಯೋ ಮಾಡಬೇಕು, ಸುಮ್ಮ ಸುಮ್ಮನೆ ಹತ್ರ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದೆಲ್ಲ ಒಂದಿಷ್ಟು ಕಾಂಪ್ಲಿಕೇಶನ್ಸ್ ಇರೋದ್ರಿಂದ, ಜೊತೆಗೆ ನನ್ನ ಹೆಲ್ತ್ ಇಶ್ಯೂಸ್ ಇರುತ್ತೆ, ವಾಟರ್ ಚೇಂಜ್ ಆಗ್ತಾ ಇರೋದು, ಫುಡ್ ಚೇಂಜ್ ಆಗೋದು, ಅದೆಲ್ಲ ಇರೋದ್ರಿಂದ. ಸೊ ಹಾಗಾಗಿ ಒಂದಿಷ್ಟು ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ ಒಂದೇ ಅಂತಲ್ಲ, ಈಗ ಸದ್ಯಕ್ಕೆ ಬಿಗ್ ಬಾಸ್ ಮುಗಿದ ಮೇಲೆ ಬೇರೆ ಥರದ ಒಂದಿಷ್ಟು ಕಂಟೆಂಟ್ಗಳನ್ನ ಪ್ಲ್ಯಾನ್ ಮಾಡ್ತಾ ಇರೋದ್ರಿಂದ ನಿಮ್ಮ ಸಪೋರ್ಟು ದಯವಿಟ್ಟು ಇದೇ ರೀತಿ ಇರಲಿ. ಆ್ಯಂಡ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿಸಿದ್ದೀರಾ, ನೀವೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸೋಣ. Arjun Kannadiga zero zero four ಅಂತ ಇನ್ಸ್ಟಾಗ್ರಾಮ್ ಇದೆ, ಅಲ್ಲಿ ರೆಗ್ಯುಲರ್ ಅಪ್ ಅಪ್ಡೇಟ್ಸ್ ಇರುತ್ತೆ. ಆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ ಅಂತ ಹೇಳ್ತಾ ನೀವೆಲ್ಲರ ಪ್ರೀತಿಗೆ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸೋಣ. Signing off, love you all, bye bye.